ಜಿಲ್ಲೆಯಲ್ಲಿ ಒಟ್ಟು 723 ಪೋಲಿಯೋ ಲಸಿಕಾ ಬೂತ್ಗಳಲ್ಲಿ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಲಾಗುತ್ತಿದೆ, ಡಾಕ್ಟರ್ ಮೋಹನ್ ಹೇಳಿಕೆ. ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಮುನ್ನೆಚ್ಚರಿಕಾ ಕ್ರಮವಾಗಿ 5 ವರ್ಷದೊಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಒಟ್ಟು 723 ಪೋಲಿಯೋ ಲಸಿಕಾ ಬೂತ್ಗಳನ್ನು ತೆರೆದು ಮಕ್ಕಳಿಗೆ ಲಸಿಕೆಯನ್ನು ನೀಡಲಾಗುತ್ತಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್ ಅವರು ತಿಳಿಸಿದರು. ಅವರು ಇಂದು ಹಾಲಹಳ್ಳಿ ಸ್ಲಂ ಬೋರ್ಡ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ನಡೆದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ವಿವಿಧ ಇಲಾಖೆ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ 5 ವರ್ಷದೊಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹನಿ ಹಾಕುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಒಟ್ಟು 3 ದಿನಗಳ ಕಾಲ ಲಸಿಕಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಇಂದು ಪೋಲಿಯೋ ಲಸಿಕೆಯನ್ನ ಬೂತ್ಗಳಲ್ಲಿ ಮಕ್ಕಳಿಗೆ ನೀಡಲಾಗುತ್ತಿದೆ. ನಾಳೆ ಮನೆ ಮನೆಗೆ ಭೇಟಿ ನೀಡಿ ಹಳ್ಳಿಗಳಲ್ಲಿ ಹಾಗೂ ನಾಳಿದ್ದು ನಗರ ಪ್ರದೇಶಗಳಲ್ಲಿ ಲಸಿಕೆಯನ್ನ ನೀಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಉಪಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ ಅವರು ಮಾತನಾಡಿ, ವಿಶ್ವದಾದ್ಯಂತ ಪಲ್ಸ್ ಪೋಲಿಯೋ ಕಾರ್ಯಕ್ರಮವು ನಡೆಯುತ್ತಿದ್ದು, ಪಲ್ಸ್ ಪೋಲಿಯೋ ಲಸಿಕೆ ಮಕ್ಕಳಲ್ಲಿ ಪೋಲಿಯೋ ರೋಗದ ವಿರುದ್ಧ ಹೋರಾಡುವ ಶಕ್ತಿ. ಭಾರತದಲ್ಲಿ ಪೋಲಿಯೋ ಕಾರ್ಯಕ್ರಮವು ಬಹಳ ಯಶಸ್ವಿಯಾಗಿ ನಡೆಯುತ್ತಿದ್ದು, ದೇಶದಲ್ಲಿ ಪೋಲಿಯೋ ಹನಿಗಳ ಮೂಲಕ ರೋಗಗಳನ್ನು ತಡೆಗಟ್ಟಲು ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಯವರು ಸೇರಿದಂತೆ ಎಲ್ಲರೂ ಬಹಳ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಭಾರತ ಪೋಲಿಯೋ ಮುಕ್ತ ರಾಷ್ಟ್ರ ಎಂದು WHO ಘೋಷಣೆ ಮಾಡಿದ್ದಾರೆ. ನೆರೆಯ ರಾಷ್ಟ್ರಗಳು ಸಹ ಪೋಲಿಯೋ ಲಸಿಕಾ ಕಾರ್ಯಕ್ರಮದ ಮೂಲಕ ರೋಗಗಳನ್ನು ತಡೆಗಟ್ಟಲು ಯಶಸ್ವಿಯಾಗುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ನೋಡಲ್ ಅಧಿಕಾರಿ ಡಾಕ್ಟರ್ ಪ್ರಭುದೇವ, RCHO doctor Anil Kumar, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಸೋಮಶೇಖರ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Girish, NKS TV4 news, Mandya.
ನಮಸ್ಕಾರ. ಈ ದಿವಸ ಪೋಲಿಯೋ ಭಾನುವಾರ. ಸೊ ತಮಗೆಲ್ಲ ತಿಳಿದಿರುವ ಹಾಗೆ ಭಾರತ ಪೋಲಿಯೋ ಮುಕ್ತ ರಾಷ್ಟ್ರವಾಗಿದೆ. ಆದರೂ ಕೂಡ ನೆರೆಯ ರಾಷ್ಟ್ರಗಳಲ್ಲಿ ಪೋಲಿಯೋ ಪ್ರಕರಣಗಳು ವರದಿ ಆಗುತ್ತಿದ್ದರಿಂದ ಈ ದಿವಸ ಪೋಲಿಯೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 1,02,950 ಮಕ್ಕಳು ಈ ಪೋಲಿಯೋ ಲಸಿಕೆಯನ್ನು ಪಡೆಯಲಿದ್ದಾರೆ. ಸೊ ನಾವು ಜಿಲ್ಲಾದ್ಯಂತ ಸುಮಾರು 723 ಬೂತ್ಗಳನ್ನ ಸ್ಥಾಪಿಸಲಾಗಿದೆ. ಸೊ ಅಧಿಕೃತವಾಗಿ ಈ ದಿವಸ ನಮ್ಮ ಸ್ಲಮ್ ಬೋರ್ಡ್ನಲ್ಲಿ ಅಧಿಕೃತವಾಗಿ ಚಾಲನೆಯನ್ನು ಕೂಡ ನೀಡಲಾಗಿದೆ. ಸೊ ಸುಮಾರು 2892 ಜನ ನಮ್ಮ ಬೂತ್ ಮೊಬಿಲೈಸರ್ಸ್ ಇರ್ತಾರೆ, ಸೂಪರ್ವೈಸರ್ಸು ಕೂಡ 146 ಜನ ಇರ್ತಾರೆ. ಸೊ ನಮ್ಮ ಟ್ರಾನ್ಸಿಟ್ ಬೂತ್ ಅಂದರೆ ಬಸ್ ಸ್ಟ್ಯಾಂಡ್ಗಳು, ರೈಲ್ವೆ ಸ್ಟೇಷನ್ನು, ಜನಸಂದಣಿ ಇರುವ ಜಾಗದಲ್ಲಿ ತಾತ್ಕಾಲಿಕವಾಗಿ ಬೂತ್ಗಳನ್ನ ಕೂಡ ನಿಯೋಜಿಸಲಾಗಿದೆ. ಮತ್ತು ವಿಶೇಷವಾಗಿ ನಮ್ಮ ಮೈಗ್ರೆಂಟ್ಸ್ ಏನು ಹೇಳ್ತೀವಿ, ಆ ಜನಗಳು ಎಲ್ಲೆಲ್ಲಿದ್ದಾರೆ ಅಲ್ಲಿ ಕೂಡ ನಾವು ವಿಶೇಷವಾಗಿ ಬೂತ್ಗಳನ್ನ ತೆರೆದು ಅಲ್ಲಿರುವ 5 ವರ್ಷದ ಒಳಪಟ್ಟ ಮಕ್ಕಳಿಗೆ ಈ ಪೋಲಿಯೋ ಹನಿಯನ್ನು ಮಾಡಿ ಹಾಕಿ ಆ ಪೋಲಿಯೋಯಿಂದ ಮುಕ್ತವಾದ ಒಂದು ರಾಷ್ಟ್ರವನ್ನು, ದೇಶವನ್ನು ನಾವು ಸ್ಥಾಪಿಸಬೇಕು ಅಂತ ಎಲ್ಲರೂ ಕೂಡ ಇದು ಮಾಡ್ತೀವಿ. ನಮ್ಮ ಜೊತೆ ಇತರ ಸಂಘ ಸಂಸ್ಥೆಗಳು, ರೋಟರಿ ಇಂಟರ್ನ್ಯಾಷನಲ್ ಇರ್ಬೋದು, ಲಯನ್ಸ್ ಅವರು ಇರ್ಬೋದು, ಈ ಥರ ಎಲ್ಲ ಸಂಘ ಸಂಸ್ಥೆಯವರು ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ಮಾಧ್ಯಮ ಮಿತ್ರರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಒಂದಿಷ್ಟು ನನ್ನ ಮಾತು.
ಮನೆಗಳಿಗೆ.
ಇದು ಮೊದಲನೇ ದಿನ ಬೂತ್ ಆ್ಯಕ್ಟಿವಿಟಿ ಇದ್ದು, ಗ್ರಾಮೀಣ ಮಟ್ಟದಲ್ಲಿ 2 ದಿನಗಳ ಕಾಲ ಮನೆಗಳ ಭೇಟಿ ಮೂಲಕ ಏನಾದ್ರು ಮಕ್ಕಳು ತಪ್ಪಿಸ್ಕೊಂಡಿದ್ರೆ ಅವ್ರನ್ನ ಪತ್ತೆ ಹಚ್ಚಿ ಮತ್ತೆ ಅವರಿಗೆ ಪೋಲಿಯೋ ಹನಿ ಹಾಕುವಂಥದ್ದು.
ಹಾಂ ಸರ್. ಹಾಂ, ಓಕೆ,
ಪಟ್ಟಣ ಪ್ರದೇಶದಲ್ಲಿ 3 ದಿನ ಅಂದರೆ ಇನ್ನೂ ಒಂದು ದಿನ ಹೆಚ್ಚು ಕಾಲ ಮನೆ ಭೇಟಿ ಮಾಡಿ ಅಲ್ಲಿರುವ ಮಕ್ಕಳಿಗೆ ನಾವು ಲಸಿಕೆಯನ್ನು ಹಾಕುವಂಥದ್ದು. ವಿಶೇಷವಾಗಿ ಬೇರೆ ಕಡೆಯಿಂದ ಬಂದಿರುವ ಮಕ್ಕಳು ಕೂಡ ಸಿಗ್ಬೋದು ಆ ಸಮಯದಲ್ಲಿ, ಅವ್ರನ್ನೂ ಕೂಡ ನಾವು ಪೋಲಿಯೋ ಹನಿ ಹಾಕುವ ಮೂಲಕ ರಕ್ಷಿಸ್ತೀವಿ.
thank you.
Doctor Anil Kumar, district RCH officer, district immunisation officer.